Hi guys, welcome back to my channel. ಬನ್ನಿ ಇವತ್ತು ಯಾವ vlog ಅಂತ ನೋಡಿ. ಇವತ್ತು ಎಲ್ಲೋಗ್ತಾ ಇದೀವಿ ಹೇಳೇ ಬೇಗ ರಮ್ಯಾ.
ಹೋಮಿನ ಕರ್ಕೊಬರಕ್ ಹೋಗ್ತಿದ್ದೀವಿ.
ಹೆಣ್ಣನ್ನು ಕರ್ಕೊಂಬರಕ್ಕೆ ಹೋಗ್ತಾ ಇದೀವಿ ಗಾಯ್ಸ್.
ಹೆಣ್ಣು ಗಂಡು ಇಬ್ರು ಕರ್ಕೊಬರಕ್ ಹೋಗ್ತಿದ್ವಿ.
ಸೊ ಬನ್ನಿ ಹೋಗೋಣ, ಟೈಮಾಗಿ ಹೋಗಿದೆ ಗಾಯ್ಸ್.
ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ.
ನೋಡಿ ಗಾಯ್ಸ್, ನಮ್ಮ ಸ್ವಾಮಿ ಅಣ್ಣ ಬರ್ತಾ ಇದ್ದಾರೆ.
ದಯವಿಟ್ಟು ಲೈನ್ನಲ್ಲಿಯೇ ಇರಿ.
ಮದುವೆ ಆಗಿ ಒಂದಿನ ಅವರಲ್ಲಿ ಇದ್ರಲ್ಲ, ಸೊ ಇವಾಗ ಮನೇಲಿ ಒಂದು 10 ಜನ ಇಲ್ಲ 15 ಜನ ಹೋಗಿ ಕರ್ಕೊಬರ್ಬೇಕು. ಸೊ ಎಲ್ಲರೂ ಹೋಗ್ತಾಯಿದ್ದೀವಿ. ನಾವು ಒಂದು ಕಾರಲ್ಲಿ ಹೋಗ್ತಾಯಿದ್ದೀವಿ, ನಮ್ಮ ದೊಡ್ಡಮ್ಮವರೆಲ್ಲ ನನ್ನ ತಮ್ಮನ ಜೊತೆ ಬಂದರು. ಸೊ ಬನ್ನಿ ನೋಡೋಣ. ನಿಕ್ಕಿ ಅವರು ಅವ್ರ ಸ್ವಾಮಿ ಅಕ್ಕನ ಕರ್ಕೊಬರಕ್ಕೆ ಹೋಗ್ತಾ ಇದ್ದಾರೆ ಗಾಯ್ಸ್. ಸ್ವಾಮಿ ಅಣ್ಣ ಬರೋದು ಬೇಡವಾ?
ಈ ರೋಡ್ ಚೆನ್ನಾಗದೆ, ಅವೆಲ್ಲ ಚಿಕ್ಕ ಚಿಕ್ಕ ರೋಡ್ ಅಲ್ವಾ? ರೋಡ್ ಎಷ್ಟು ದೊಡ್ಡದಾಗಿದೆ.
ಬೇಡ ಸುಮ್ಮನೆ. ಜ್ಯೂಸು ಬಾರೋ ನಿಕ್ಕಿ. ನಿಕ್ಕಿ
ಅಪ್ಪ ಅಪ್ಪ ಇಲ್ಲಿ ಅಪ್ಪ.
ಪಾಪ ಎಲ್ಲಿ ಬಂದಿಲ್ಲ
ನೋ ಚಿಕ್ಕಿ.
Thank you.
ಬಂಗಾರ.
ತೋರಿಸಿದ್ವಾ?
ನಮ್ಗೆ ನಾನ್ ವೆಜ್ ಇಲ್ಲ, ಏನೇ ಇಲ್ಲ, ಬರೀ ವೆಜ್.
ತೋರ್ಸಿದ್ವಲ್ಲ, ವಿಡಿಯೋ ಕಾಲ್ ಮಾಡಿದ್ವಲ್ಲ. ಬೇಗ ತಿಂದ್ರಿ.
ನಾವು ಗಿರೀಶ್ ಅವ್ರ ಮನೆಗೆ ಹೋಗಿದ್ವಲ್ಲ, ಎಲ್ಲ ಹೋಗಿದ್ವಿ. ಪಾಪನೂ ಬಂದಿತ್ತು.
ಏನೇನ್ ಮಾಡಿದ್ರು?
ಒಳ್ಳೆ chicken fry, biryani, kebab, leg piece.
ಎಷ್ಟು ವೇಟ್ ಮಾಡ್ತಾ ಇದೀವಿ ಗೊತ್ತಾ?
ಇವತ್ತು ಬನ್ನಿ ಮಾಡ್ಕೊ ತಿನ್ನೋಣ. ಮಟನ್ ಬಿರಿಯಾನಿ ಮಾಡ್ಬಿಡೋದಾ?
ಚಿಕನ್ ಉಂಡು ಕೊಟ್ಬಿಡಿ ಚೆನ್ನಾಗಿ.
ಏಕೆ?
ಯಾಕೆ ನಿದ್ದೆ ಯಾಕೆ ಮಾಡ್ಲಿ ತಿರ್ಗಾ?
ಬೇಕು ಸೌಮ್ಯ ಹೊಟ್ಟಾಯ್ತಾವಳೆ.
ಬೇಕು
ಅಂಬು, ಏನೇ ಬೋಂಡ ಹಿಂಗ್ ತಿಂತಿದ್ಯಾ? ನೀವು ನೋಡಿ, ದೊಡ್ಡ ಬೋಂಡ, ಬೋಂಡ ಥರ ಬೋಂಡ ತಿಂತ. What you doing? My rose ಕೊಡಿ ಅದು. ಚಿಕ್ಕಿ ಅಂಕಲ್ ಅದು, ಚಿಕ್ಕಿ ಅಂಕಲ್ ಅದು. ಅಲ್ಲಿ ಮೇಲೆ ಮೇಲೆ ಇನ್ನೊಂದು.
ನಮ್ಮ ಅಕ್ಕಂಗೆ ನಂದು ಅಳಿಲು ಸೇವೆ. ಊಟ ಹೇಗಿತ್ತು ನಿಕ್ಕಿ? ಇದೇ ನಿಂಗೆ ಹೇಳ್ತಾ ಇದ್ಯಾ ನಿಧಾನಕ್ಕೆ? ಏನ್ ಚೆನ್ನಾಗಿತ್ತು? ಜಾಸ್ತಿ ಏನ್ ಇಷ್ಟ ಆಯ್ತು? ಹಾ ಹಾ, ಇವಳಂತೂ ಬಂದಾಗಿಂದ ಅಂಕಲ್ನೇ ಬಿಟ್ಟಿಲ್ಲ. ಫುಲ್ ಓವರ್ ಆಕ್ಷನ್.
ಇವಳಂತೂ ಬಂದಾಗಿಂದ ಫೋನೇ ಬಿಟ್ಟಿಲ್ಲ. ಎಲ್ಲಾರ್ದು ವಿಡಿಯೋ ಮಾಡ್ಕೊಂಡು ನಿಂತಿದ್ದಾಳೆ, ಡವ್ ಮಾಡ್ಕೊಂಡು.
ನಮ್ಮ ಅಕ್ಕಂಗೊಂದು ಚಿಕ್ಕ ಅಳಿಲು ಸೇವೆ ಮಾಡ್ತಿದ್ದೆ.
ಗ್ರೇಟ್. ಮತ್ತೆ how you feeling?
Feeling ಖುಷಿ.
Feeling ಖುಷಿ. ತುಂಬ ಎಕ್ಸ್ಪ್ರೆಸ್ ಮಾಡಬೇಡ.
ನಮ್ಮ
ನಿಕ್ಕಿಗೆ ಹೆಂಗೂ ಫೀಲ್ ಆಗ್ತದೆ? ನಿಕ್ಕಿ ಬ್ರೋ,
ನಿಕ್ಕಿ, ಮನೆಗೆ ಬರ್ತಾ ಇರೋದು ಹೆಂಗ್ ಫೀಲ್ ಆಗ್ತಿದೆ? ಅದೇ ಇವತ್ತು ಸ್ವಲ್ಪ ಮುಖದಾಗ ಮುಗುಳ್ನಗ್ನಾಗೆ ಕಾಣಿಸ್ತಾ ಇದೆ.
ಅವನು ವೆಯ್ಟ್, ಈಗರ್ಲಿ ವೆಯ್ಟಿಂಗ್ ನಿಕ್ಕಿ.
ನಿನ್ನೆ ಇಷ್ಟಿರ್ಲಿಲ್ಲ ತಾನೇ ನಗು? ತೋರ್ಸು ಮುಖ,
ತೋರ್ಸೋ, ಸ್ಮೈಲ್ ತೋರ್ಸೋ.
ಝೂಮ್ ಮಾಡು, ಝೂಮ್.
ಈ ನಿಕ್ಕಿ, ಸ್ಮೈಲ್ ಸ್ಮೈಲ್.
ಒಬ್ಬಟ್ಟು ಸಾಂಬಾರದು ನಮ್ಮ ಕಡೆ ಥರ. ಹಾಂ, ಅಂಕಲ್ ಎಲ್ಲೋದ್ರು? ಅಂಕಲ್ ಹೌದಾ? ಇವಾಗ ಎಲ್ಲರದು ಊಟ ಆಯಿತು. ಇವಾಗ ಸೌಮ್ಯವ್ರು ಕೂಡ ಊಟ ಮಾಡ್ತಾ ಇದ್ದಾರೆ. ಊಟ ಎಲ್ಲ ಮಾಡಿದ್ಮೇಲೆ ಇವಾಗ ಒಂದು ಚಿಕ್ಕದಾಗಿ ಶಾಸ್ತ್ರ ಇದೆ, ಅಂದರೆ ಅಕ್ಕಿ ಇಟ್ಬಿಟ್ಟು ಒಂದು ಇದು ಕೊಟ್ಬಿಟ್ಟು ಕಳಿಸ್ತಾರೆ.
ಹ್ಯಾಪಿಯಾಗಿದ್ದಾನೆ, ಲಗೇಜ್ ಎಲ್ಲ ಇಟ್ಕೊಂಡು ಹಾಕೊಂಡು.
ಫುಲ್ಲು ಜೋಶಲ್ಲಿದ್ದಾನೆ.
ಇದು ಕೈ ನೋವು ಅಂತ.
ತಿಕ್ ತಿಕ್ಲು ಥರ ಆಡ್ತವೆ ಕಣ ಇವು.
ಯಾರೇ?
ಇವಳೆ.
ನಾನಾ?
ನಮ್ಮ.
ಬನ್ನಿ ಈ ಕಡೆ ಬಾಕ್ಸ್.
Okay, let's go. So ಇವಾಗ ಬಂದ್ವಿ ಮನೆಗೆ. ಆ್ಯಂಡ್ ಬರೋಕ್ಕೆ ಮುಂಚೆ ಆರತಿ ಮಾಡೋದು ಸಂಪ್ರದಾಯ. ಅಂದರೆ ಫಸ್ಟ್ ಟೈಮ್ ಬರ್ತಿರೋದಲ್ವ ಚೇತನ್ ಮನೆಗೆ, ಅದಕ್ಕೋಸ್ಕರ. ಆ್ಯಂಡ್ ಲಾಸ್ಟ್ ಟೈಮ್ ಮದುವೆನಲ್ಲಿ ಪಾಪ ಅವರು ಅಷ್ಟೊಂದೆಲ್ಲ ಜಾಸ್ತಿ ಹಾಕಿರಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರ ಕಡೆ ಏನು ಹಾಕಲ್ವಂತೆ. ಸೊ ಅದಕ್ಕೆ ಇವತ್ತು ಬಿಡೋದು ಬೇಡ ಅಂತ ಫುಲ್ ಎಲ್ಲರೂ ಮಾತಾಡಿಕೊಂಡು ಚೆನ್ನಾಗಿದೆ ಕಾಮಿಡಿ, ಬನ್ನಿ ನೋಡೋಣ.
ಗಂಡನ ಮನೆಯವ್ರು ಕೊಟ್ಟಿದ್ರಾ ನಿಮ್ಗೆ? ಹೆಣ್ಣನ್ ಮನೆಯವ್ರು ಕೊಡ್ತಾರೆ ಗಂಡ.
ಹೊಸ ಪದ್ಧತಿ ಇವಾಗ.
ಹೌದು ಗಾಯ್ಸ್, ನೋಡಿ ಅವ್ರ ಹತ್ರ ದುಡ್ಡಿಲ್ವಂತೆ, ಅದಕ್ಕೆ ಸ್ಕ್ಯಾನರ್ ಮಾಡ್ತಾ ಇದ್ದಾರೆ. ಮಾಡ್ರಿ, ಅಷ್ಟೊಂದೆಲ್ಲ ಡೌ ಮಾಡ್ಬೇಡ. ಕಾರ್ ಅವಳಿಗೆ ಹೋಗ್ಬೇಕಾ? ಚೋಟುಗೆ ಓಕೆ. ಓಹ್, ಅಲ್ಲಿ ನೋಡಿ ಚಪ್ಪಲಿ ಬೇರೆ. ಏ ಬಿಚ್ಚ್ರೇ, ಹ್ಞೂ ಬಿಶು, ಆ ಸ್ಲಿಪ್ಪರು ಬಿಚ್ಚೆ. ಏ ಏ ಚಿನ್ನಿ, ಮಂಗುನ್ ಥರ ಆಡ್ಬೇಡ, ಅವಳು ಹಾಕತ್ತವಳು, ಸುಮ್ಮನಿರು.
ಹಾಡು ಹೇಳೆ, ಹಾಡು ಹೇಳಿದ್ರೆ ಮಾತ್ರ ಕೊಡೋದು ನಾನು.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ ಕಣೆ, ತವರಿಂಗೆ ಬಾ ಅಕ್ಕ.
ಇಲ್ಲಿ ಮೇಡಮ್.
ಓಹೋ, ಓ ಹಿಡ್ಕೊಳ್ಳಿ ಹಿಡ್ಕೊಳ್ಳ ಸ್ಕ್ಯಾನರ್.
ಹೆಂಗೋ ಚೋಟು ಮದ್ವೆ ಇಲ್ಲೇ ಆಗೋಯ್ತು, ಎಲ್ಲ
ಇಬ್ರಿಗೂ ಸೇರಾ?
ಇಬ್ರಿಗೂ ಸೇರಿ, ಎಂಗೇಜ್ಮೆಂಟ್ ಇಂದ ಸೇರಿಸಿ.
ನೋಡು ಚೋಟು, ಇವ್ರು ನೋಡಿ.
ಅದೇನೋ ಹೆಸರು ಇಲ್ಲ ಕೇಳೋದ್ ಮಾಡ್ತಾರಲ್ಲ, ಕೇಳ್ರೆ ನೀನ್ ಹೇಳ್ಬಿಟ್ಟಲ್ಲ ನೆನ್ನೆನೆ. ಇವಾಗ ಹೇಳ್ಬೇಕು ನಮ್ಮನೇಲಿ. ಸರಿ ಬ್ರೋ, ಅಲ್ಲ ಬಾಬಾ ಅಲ್ಲ ಫಸ್ಟ್ ಮಾಡಿ ಅಲ್ಲಿ.
ಹಾಕಿ ಹಾಕಿ ಫಸ್ಟು.
ಸರಿ, ಪೇ ಮಾಡಿ ಪಾಪ.
ಅಮ್ಮು ಮಿಸ್ ಆಗೋಯ್ತದೆ ಓಡೋದ್ರಲ್ಲಿ.
ಓಡೆ ಬಿಡ್ಬೇಡ.
ಆಂಟಿ ಬನ್ನಿ ಬನ್ನಿ, ಯಾರು ಬಿಟ್ಬಿಡಿ.
ಇಷ್ಟೊಂದು ಚಂಡಿ ಮಾಡ್ತಾರೆ ಇವರು, ಇಷ್ಟೊಂದ.
ಏ ಬರ್ರೆ ಸಾಕು.
ದೇವ್ರ ಹತ್ರ ಇಡ್ಬೇಕು ಅನ್ಸುತ್ತೆ.
ಆ್ಯಂಡ್ ಇವಾಗ ಎಲ್ಲ ಮನೆಗೆಲ್ಲ ಬಂದರು, ಬಟ್ ನನ್ನ ಹತ್ರ ಸ್ಟೋರೇಜ್ ಇರಲಿಲ್ಲ, ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಬನ್ನಿ, ಇವತ್ತು ಗಿಫ್ಟೆಲ್ಲ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀವಿ, ಆ ವಿಡಿಯೋ ಕೂಡ ಶೇರ್ ಮಾಡ್ತೀವಿ, ಹೆಂಗಿರುತ್ತೆ ಅಂತ ನೋಡಿ.
ನಮ್ಮ ಎದುಗೆ ಹತ್ತುಂಗುರ ಕೊಟ್ಟವ್ರೆ, ಗಂಡ್ಗೆ ಕೊಟ್ಟಿಲ್ಲ, ಎದುಗೆ ಕೊಟ್ಬಿಟ್ಟಿದ್ದಾರೆ. ಡನ್.
ಏನ್ ಗಿಫ್ಟ್ ಇದು?
ಸರ್ಪ್ರೈಸ್, ಗೆಸ್ ಮಾಡಿ.
ಪ್ಯಾಕೆ ಮಾಡಿಸಿಲ್ಲ.
This is for Bulli.
ಪ್ಯಾಕೆಲ್ಲ ಮಾಡ್ಸೋದು ತುಂಬಾ
ವ್ಯಾಲ್ಯೂಯಬಲ್ ಗಿಫ್ಟ್ಗೆ ಇದ್ ಮಾಡ್ಸಂಗಿಲ್ವಾ?
ನಾರ್ಮಲ್ ಗಿಫ್ಟ್ ತರ ನೋಡಿ, ಮೂಲೆಯಲ್ಲಿ ಬಿಸಾಕೋರು, ಆ ತರ ಬಿಸಾಕಲ್ಲ ಅದನ್ನ, ಅದಕ್ಕೆ ಆ ತರ ಕೊಟ್ಟಿರೋದು.
5 ಗ್ರಾಮ್ ಇಲ್ಲ ಇವು.
ಅಂತ ಕಾಣಿಸುತ್ತೆ, ಸೊ ಅನ್ಕೋತಾರೆ
ಹತ್ರ ಬಾರೆ.
ಗೋಲ್ಡ್ ಅಂತ ಗೊತ್ತಾಗುತ್ತೆ ಅನ್ಬಿಟ್ಟು ಅವಳು
4 ಲಕ್ಷ ಬರ್ತದೆ, 4 ಲಕ್ಷ ಬರಲ್ಲ ಇದಕ್ಕೆ.
ಏನಿರ್ಬೋದು, ಏನ್ ಮಾಡಿರ್ತಾಳೆ ಗೊತ್ತಾ ಅವಳು? ಏನೋ ಒಂದ್ ಚಿಕ್ಕ ಗಿಫ್ಟ್ಗೆ ಸುಮ್ಮನೆ ಬಿಲ್ಡಪ್ ಕೊಡಕ್ಕೆ ಒಂದ್ ಈ ದೊಡ್ಡ ಬಾಕ್ಸ್ ತಂದ್ಬಿಟ್ಟವಳೆ ಅಷ್ಟೇ ಅಲ್ವೇನೆ? ಏನಿರ್ಬೋದು ಗೆಸ್ ಮಾಡಿ ಅಮ್ಮ.
ಗೆಸ್ ಎಲ್ಲ ಮಾಡಕ್ ಬ್ಯಾಂಗಲ್ಸ್ ಕೊಡ್ಸಿದ್ಯಲ್ಲ.
ಬ್ರಾಸ್ಲೆಟ್ ಈ ತರ ಎಲ್ಲ ಬಾಕ್ಸ್ ಕೊಡಲ್ಲ.
ಮುಚ್ಕೊಂಡು ಓಪನ್ ಮಾಡು ಸಾಕು.
ಓಪನ್ ಮಾಡು ಸಾಕು.
ಕರಿಮಣಿ.
ಫುಲ್
ಕರಿಮಣಿ ಅವಂದು ಮಾಡಂಗೆ.
ಇಲ್ಲಿ ಕರಿಮಣಿ.
ಏ, ನೀನೇನು gift
ಅವಂದು ಮಾಡಿ.
ಎದು
ತೋರ್ಸಿ, ಓಪನ್ ಮಾಡ್ತಾರೆ.
ಏನೇ ಇದು?
What is this Kavya?
ಏನೇ ಈ ತರ ಸರ್ಪ್ರೈಸ್ ಕೊಟ್ಬಿಟ್ಟಿದ್ಯಾ ಕಾವ್ಯ?
ಡೈಮಂಡು.
ನಂಗೆ ನನ್ ಮದ್ವೆಲಿ ಒಂದ್ ಡೈಮಂಡ್ ನೆಕ್ಲೆಸ್ ಹಾಕ್ಬೇಕು ಅಂತ ಒಂದ್ ಡ್ರೀಮ್ ಇತ್ತು.
ಹಾಕಬೇಕಾಗಿತ್ತಾನೆ ಮತ್ತೆ ಅವತ್ತೆ.
ಸೊ ಅವಳು ಒಂದು ಡೈಮಂಡ್ ನೆಕ್ಲೆಸ್ ಆಯ್ತು, ಚೈನಾ.
ಗೊತ್ತಿಲ್ಲ.
ಚೈನ್.
ಚೈನು.
ಒಂದ್ ಸೆಟ್ಟು, ಡೈಮಂಡ್ ಸೆಟ್ಟೆ ಕೊಡ್ಸ್ಬಿಟ್ಟಿದ್ದಾಳೆ ನಮ್ಮ ಅಕ್ಕ. ಸಕ್ಕದಾಗಿದೆ. ನಂಗೆ ಈ ತರ ಕ್ಯೂಟ್ ಆಗಿರೋ ಸಿಂಪಲ್ ಆಗಿರೋ ಚೈನ್ಸ್ ಮತ್ತೆ ಇಯರಿಂಗ್ಸ್ ಅಂದ್ರೆ ತುಂಬಾ ಇಷ್ಟ. ಅದು ಅವಳಿಗೆ ಗೊತ್ತಿತ್ತು, ಅದಕ್ಕೆ ಈ ತರ ತಗೊಂಡ್ಬಂದಿದ್ದಾಳೆ. Thank you ಕಣೆ.
ನೆಕ್ಸ್ಟ್ ಬೇರೆ ಬೇರೆ.
ಫ್ರಮ್ ಸ್ನೇಹ ಅಂತ ನೋಡೋಣ ಏನ್ ಕೊಟ್ಟಿದ್ದಾರೆ.
ಚೈಲ್ಡ್ಹುಡ್ ಫ್ರೆಂಡ್.
ನಮ್ ಚೈಲ್ಡ್ಹುಡ್ ಫ್ರೆಂಡ್, ನನ್ಕಿಂತ ಜೂನಿಯರು, ಬಟ್ ತುಂಬಾ ಕ್ಲೋಸ್.
ಇಬ್ರು ಎಮ್ಮೆ ತಪ್ಪೆ
ತುಂಬಾ ಅದು ತಪ್ಪೆ ಕರೆಕ್ಟ್. ನಾವಿಬ್ರು ಸಗಣಿ ತಾಸಕ್ಕೆ ಯಾವಾಗ್ಲೂ ನಾವಿಬ್ರೆ ಓ ವಾವ್,
So nice.
ತುಂಬಾ ಚೆನ್ನಾಗಿದೆ. Thank you so much Sneha.
Friend ಬರ್ದ್ಬಿಟ್ಟೆ ಕೊಟ್ಬಿಟ್ಟಿದ್ದಾರೆ.
Asha.
ಬಾಲ್ಯದ ಗೆಳತಿ ಕೊನೆಯವರೆಗೂ ಜೊತೆಗಾತಿ ಆಶಾ.
ಬಾಲ್ಯದ ಗೆಳತಿ ಆಶಾ ಅಂತ.
ಯಾರು ಇವಳು ಡುಮ್ಮಿ?
ನಾನ್ ನಿಜ ಇವಳು ಇಷ್ಟೊಂದು ಸಕ್ಕತ್ತಾಗಿರೋ ಗಿಫ್ಟ್ ಕೊಡ್ತಾಳೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಓಪನ್ ಮಾಡಿಲ್ಲ.
ಅದನ್ನೆಲ್ಲ ಕ್ಲಿಪ್ ಎಡಿಟ್ ಮಾಡ್ತಾರೆ ಬಿಡು.
ಆಲ್ರೆಡಿ ನೋಡಿದೀನಿ, ನಿಮ್ಗೆಲ್ಲ ಇನ್ನೊಂದ್ಸತಿ ತೋರಿಸ್ತಾ ಇದೀನಿ, ಅದಕ್ಕೆ ಹೇಳ್ತಾ ಇದೀನಿ. ನಿಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಸಖತ್ ಕ್ಯೂಟ್ ಆಗಿದೆ ಇದು ಕೂಡ.
ಬೇಗ ಬೇಗ ಮಾಡಿ.
ಸ್ಟೋರೇಜ್.
ಒನ್ ಮೋರ್ ಕುಂಕುಮದ ಭರಣಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ವೆಯ್ಟ್ ಇದೆ ಇದು, ಸಖತ್ತಾಗಿದೆ.
ಫ್ರೆಂಡ್ ತನ್ನೋರ್ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ ನೋಡೋಣ.
ಇದು ನನ್ನ ಫ್ರೆಂಡ್ ತಂದು ಕೊಟ್ಟಿರೋದು. ಅವಳು ಅಷ್ಟೇ ಮತ್ತೆ ಬೆಳ್ಳಿ ಗಿಫ್ಟ್ ಮಾಡಿದಾಳೆ.
ಕಾಮಾಕ್ಷಿ ದೀಪ.
ಕಾಮಾಕ್ಷಿ ದೀಪ. ತುಂಬಾ ಚೆನ್ನಾಗಿದೆ design. Thank you so much Tanu for this.
ಏ, ಏನಾರ ಎಕ್ಸ್ಪ್ರೆಷನ್ ಕೊಡೋ ಹಂದಿ ಗಿಡ ಅಂತ.
ನಮ್ಮ ಬಾವುನ್ ಫ್ರೆಂಡ್ಸು.
ಕ್ಲೋಸ್ ಫ್ರೆಂಡ್ಸ್ ಅನ್ನಿ.
ನಮಗೂ ಗೊತ್ತಿರೋ. ಓ, ಬೆಳ್ಳಿ
ಸ್ವಲ್ಪ ಫ್ರೆಂಡ್ ಅಂತ ಅದಕ್ಕೆ ಬೆಳ್ಳಿ ಗಿಫ್ಟ್ ಮಾಡಿದ್ದಾರೆ.
ಸಕ್ಕತ್ತಾಗಿದೆ.
ಜಾಸ್ತಿ ಫ್ರೆಂಡ್ ಅಂದಿದ್ರೆ ಚಿನ್ನ ಗಿಫ್ಟ್ ಮಾಡೋದು.
ಅದು ಲಕ್ಷ್ಮಿ, ಇನ್ಮೇಲೆ ಇದೇ ತರ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾ ಇರ್ಲಿ ಯಾವಾಗ್ಲೂ. ನೆಕ್ಸ್ಟು ನಮ್ ಶೆಟ್ಟಿ ಯಾರ್ಯಾರು ಯಾರ್ಯಾರು ಮಾಡ್ತಾ ಇದು.
ಓಪನ್ ಮಾಡ್ಬಿಟ್ಟು.
ಇದು ನಂದು PUC friends.
Makeup ಮಾಡಿದ್ಲಲ್ಲ ನಮ್ಗೆ ಅವಳು.
ಅವರು ಸಕ್ಕತ್ತಾಗಿರೋದ್ ಕೊಟ್ಟಿದ್ದಾರೆ, ಒಂಥರ ಕ್ಯೂಟ್ ಆಗಿ ಫೋಟೋಸ್ ಹಾಕೊಳಕ್ಕೆ.
ಏನು ಸೈಡ್ ಅವರೆಲ್ಲ ಚಳಿ.
ನೋಡಿ, ಮನೆಗೆ ಹ್ಯಾಂಗ್ ಮಾಡಕ್ಕೆ.
ಯಾರು ಅಂತ ಕೊಟ್ಟಿಲ್ಲ, ಅದನ್ನ ಯಾರು ಇಟ್ಕೊಳ್ಳೋರು.
Thank you Chaitra and Kavya. But name ಇಲ್ಲ, ಎಲ್ಲ ಮಿಸ್ ಆಗ್ಬಿಟ್ಟಿದೆ.
ಯಾರು ಕೊಟ್ಟಿದ್ದೀರೋ ಅವ್ರು ನಮ್ಗೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಪ್ಲೀಸ್, ಆಯ್ತಾ? ಮತ್ತೆ ಒಂದ್ second, thank you so much, ತುಂಬಾ ಚೆನ್ನಾಗಿದೆ.
ಎಸೆ ಎಸೆ ಬಾಕ್ಸ್ ಈ ಕಡೆ.
ಇದು ಸೈ ಗೋಲ್ಡ್ ಪ್ಯಾಲೇಸ್ ಅಂತ ಇತ್ತು ಬಾಕ್ಸ್, ಬಟ್ ನೇಮ್ ಇಲ್ಲ ಇದ್ರ ಮೇಲೆ. ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಯಾರು ಬೆಳ್ಳಿದು
ಇವು ಯಾವ ಹೆಸರು ಗೊತ್ತಿಲ್ಲ.
ಯಾರು ಕೊಟ್ಟಿದ್ದೀರೋ?
ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾರು ಕೊಟ್ಟಿದ್ದೀರಾ ನಿಮಗೆ ತುಂಬಾ ತುಂಬಾ thank you.
Comment ಮಾಡಿ ಕೊಟ್ಟಿ.
Nice.
Wow, nice nice.
ಏ, ನೀನು ಹೋಗಲ್ಲಿ ವಾ ವಾ ಅನ್ನಲ್ಲ ಕುತ್ಕೊಂಡ್ಲೆ.
ಯಾರು ಕೊಟ್ಟಿರೋದು ಕವ್ಯ? ಅಯ್ಯೋ, ಇದು ಕೂಡ ನೇಮ್ ಮಿಸ್ ಆಗಿದೆ. ಯಾರು ಕೊಟ್ಟಿರೋದು ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬಾ ಚೆನ್ನಾಗಿದೆ. Thank you.
Happy
Srikanth and Manas ಅವ್ರು ಕೊಟ್ಟಿದ್ದಾರೆ.
ನನ್ನ ಸ್ಕೂಲ್ ಫ್ರೆಂಡ್ ಇವಳು. ನನ್ಗೆ ಯಾವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಇಲ್ಲ ಸಿಕ್ಸ್ತ್ ಇಂದ ಅನ್ಸುತ್ತೆ.
ಯಾರು ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ.
ಟೀ ಕಪ್.
ಕೊಡೆ ಕೊಡೆ, ಈ ಕಡೆ ಈ ಕಡೆ.
ಇದೊಂದ್ ಗಿಫ್ಟ್ ಬಂದಿದೆ, ಇದು ಕೂಡ ನೇಮ್ ಮಿಸ್ ಆಗಿದೆ. ನನ್ಗಂತೂ ಗೊತ್ತಾಗ್ತಾ ಇಲ್ಲ ಏನಕ್ಕೆ ಇಷ್ಟೊಂದು ನೇಮ್ ಮಿಸ್ ಆಗಿದೆ ಅಂತ. But thank you so much, ನಿಜ ತುಂಬಾ beautiful ಆಗಿದೆ ಇದು. ಯಾರಾದ್ರೂ ಕೊಟ್ಟಿರೋ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಸೌಮ್ಯ ಅವರ ಫ್ರೆಂಡ್ ಮಾನಸ್ ಅವ್ರು ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ. ಕಿಚನ್ ಸೆಟ್ ಅನ್ಸುತ್ತೆ.
ಹಿಂಗಾಣಿ.
ಈ ಥರ ಇಟ್ಕೊಂಡು.
ಇದು ರಂಜಿನಿ ಕೊಟ್ಟಿರೋದು ತವರೆಕೆರೆ ಬೆಂಗಳೂರು.
ನಿಂದೆಲ್ಲೋ ಇಟ್ಕೊ, ತೋರ್ಸು, ಅಲ್ಲಿ ಇಟ್ಬಿಟ್ರೆ.
ಇಲ್ಲ, ಇಲ್ಲ. ಇದು ಸೌಮ್ಯನ್ ಫ್ರೆಂಡ್ ರಂಜಿನಿ ಕೊಟ್ಟಿರೋದು ತಾವರೆಕೆರೆ.
ದೀಕ್ಷಾ ಮತ್ತೆ ಸುನಿಲ್ ಫ್ರಮ್ EXL.
ಇದನ್ನೆಲ್ಲ ಇದನ್ನೇನ್ ಬರೆಯಂಗಿಲ್ಲ ಗಿಫ್ಟ್ಗಳ.
ಯೋಗೇಶ್ ಬಾಬು, ವಿಜಯಲಕ್ಷ್ಮಿ ಫ್ರಮ್ ರಿಲಯನ್ಸ್, ರಾಧಾಕೃಷ್ಣ ಕೊಟ್ಟಿದ್ದಾರೆ, ತುಂಬಾ ಸಕ್ಕತ್ತಾಗಿದೆ. ಇದೆ ಫ್ರಮ್ ನಮ್ ದೊಡ್ಡಮ್ಮ ಕಾರ್ಡ್ ಕೊಟ್ಟಿರೋದು ಯಾರಿಗೋ.
ಭಾಗ್ಯಮ್ಮ ರಾಜಿ ಬೆಂಗಳೂರು.
ಭಾಗ್ಯಮ್ಮ ಕೊಟ್ಟು ಸುರಿದ್ಬಿಟ್ಟ ಕೆಳಗಡೆ ಎಲ್ಲದು ಒಂದೊಂದಾಗಿ.
ಫಸ್ಟ್ ಹಿಂಗ್ ಸುರಿಯ ಇದನ್ನೆಲ್ಲ ಎತ್ ಮಡ್ಗೆ ಸರಿಗೆ ಕೊಡಲೆ ಒಳಗೆಲ್ಲ ಹಾಕ್ಬಿಡ್ತೀನಿ.
ಓಹ್, ನನಗೆ ಇಷ್ಟು ಬಂದಿರ್ಲಿಲ್ಲ ಮುಯ್ಯಿ.
ನೀನ್ ನಾವೆಲ್ಲ ಉಳಿನ ಮನೇಲಿ ಏಳು ಹತ್ರ ಎಲ್ಲ ಸೇರ್ಕೊಂಡು ಎಲ್ಲಿ
ನೋಡಿ ಗಾಯ್ಸ್, ಎಷ್ಟೆಷ್ಟು ಬಂದೈತೆ.
ಎಷ್ಟು ಅದು 500 ಲೋಟ ಕೊಡಿ.
ಸಂತೋಷ್ ಎಷ್ಟು ರೂಪಾಯಿ?
ಆ್ಯಂಡ್ ಇದು ಮುಯ್ ಕಾರ್ಡ್ಸ್ ಇವಾಗ ಕೌಂಟ್ ಮಾಡ್ತಿದ್ವಿ. ಅದೆಲ್ಲ ಏನಕ್ಕೆ ಶೇರ್ ಮಾಡೋದು ಅಂತ ಮಾಡಿಲ್ಲ. ಸೊ ಇದಾಗಿತ್ತು ಇವತ್ತಿನ vlog. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಒಂದು ಯುನಿಕ್ ಆಗಿರೋ ಗಿಫ್ಟ್ ಕೂಡ ಸಿಕ್ಕಿದೆ ನೋಡಿ ಹೆಂಗಿದೆ.
ನೋಡಿ ಇಲ್ಲಿ. ಯಶವಂತ್ ಮನೀಶ್ ಅಂತೆ.
ಸುಮ್ಮನೆ.
ಅದ್ರೊಳಗೆ ಎಷ್ಟೈತೆ ರಮ್ಯಾ?
20 ರೂಪಾಯಿ.
25, 26, 27, 28, 29, 30 ರೂಪಾಯಿ.
30 ರೂಪಾಯಿ ಹಾಕವ್ರೆ.
30 ರೂಪಾಯಿ ಹಾಕ್ಬಿಟ್ಟು ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ.
ಯಾರು ಇವರು?
ಓಕೆ ಗಾಯ್ಸ್, ಬಾಯ್ ಬಾಯ್. ಮತ್ತೆ ಆದಷ್ಟು ಬೇಗ ಬೀಗ್ರೂಟದ ವ್ಲಾಗಲ್ಲಿ ಸಿಗ್ತೀನಿ. Thank you for watching. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಬಾಯ್ ಬಾಯ್.